Unknown caller.
ನಮ್ಮ ಬಾಸ್ ಫೋನ್ ಹಚ್ಚಿದ್ರಪ್ಪ. Hello boss.
ಹಾ ಹಲೋ, ಎಲ್ಲದ ಏನ್ ಮಾಡತ್ತಿ?
ಬಾಸ್ ಇಲ್ಲೇ ನಮ್ಮ ಅಡ್ಡ ಕಡೆ ಇದೆ ಬಾಸ್.
ಏನ್ ಮಾಡತ್ತಿದಿ?
ಸುಮ್ ಕೂತೀನಿ ಬಾಸ್.
ಸುಮ್ ಕುಂದಿರ್ತಿ. ಒಂದ್ ಸ್ವಲ್ಪ ಏನ್ರ ಚಿಂತೆದು ಐತೆ ನಿನಗ?
ಯಾಕೆ ಬಾಸ್, ಏನಾಯ್ತು ಬಾಸ್?
ಹಾ, ನಮ್ಮ ಡೈಮಂಡ್ ಕಳೆದು ಎಷ್ಟ್ ದಿನ ಆಯ್ತು, ನಮಗ ಊಟ ಹೋಗಲಾಗೈತಿ.
ಬಾ
ಊಟ ಹೋಗ್ಲಾರ್ದಕ್ಕಾಗಿ ಸಣ್ಣಸ್ನು ಬರವಲ್ದಾಗೈತಿ.
ಬಾಸ್ ಹೆಂಗೆ ಆಯ್ತು ಬಾಸ್, ನಮ್ಗೆ ಗೊತ್ತಿಲ್ಲ ಬಾಸ್.
ಹಾ ಹ್ಮ್ ಹೆಂಗ್ ಕಳೀತು ಏನ ಎತ್ತ ಎಲ್ಲಾ ಹೇಳ್ಕೊತ ಕುಂದಿರ್ತೀನಿ. ಅದ್ ಎಲ್ರಿ ವಿಷಯ ಹೊರಗ್ ಲೀಕ್ ಆತಂದ್ರ ನಾನು ಕಂಬಿಯಿಂದ ನೀನು ಕಂಬಿಯಿಂದ.
ಇಲ್ಲ ಬಾಸ್, ಏನು ಮಾಡೋಕೆ ಹೇಳ ಬಾಸ್.
ಈಗ ಒಂದ್ ಕೆಲ್ಸ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳು.
ಹಾಂ ಬಾಸ್.
ಸೀದಾ ಬಸ್ ಸ್ಟ್ಯಾಂಡ್ ಹೋಗು.
ಹಾಂ ಬಾಸ್.
ಆ ಬಸ್ ಸ್ಟ್ಯಾಂಡ್ ಹೋಗಕ್ಕಿಂತ ಮೊದಲ ನಾನ್ ನಿನಗ ಒಂದ್ ಲಕ್ಷ ರೂಪಾಯಿ ಕ್ಯಾಶ್ ಮತ್ತ ಡೈಮಂಡ್ ಫೋಟೋ ಕೊಟ್ಟು ಕಳಿಸ್ತೀನಿ.
ಹಾಂ ಹಾಂ ಬಾಸ್.
ನೀ ಸೀದಾ ಬಸ್ ಸ್ಟ್ಯಾಂಡ್ ಹೋಗು, ಅಲ್ಲಿ ಮೂರ್ ಮಂದಿ ಇರ್ತಾರ.
ಹಾಂ ಬಾಸ್.
ಆ ಮೂರ್ ಮಂದಿ ಕೈಯಾಗ ಅದು ಒಂದ್ ಡೀಲ್ ಒಪ್ಪಿಸ್ಕೊಂಡ್ ಬಾ.
ಬಾಸ್ ಅವ್ರನ್ನ ಹೆಂಗೆ ಕಂಡು ಹಿಡಿಬೇಕು ಬಾಸ್?
ಕಂಡಿಡೋದು ಒಬ್ಬ ಕುಡ್ ಇರ್ತಾನ, ಚಸ್ಮಾ ಹಾಕೊಂಡಿರ್ತಾನ.
ಹಾಂ ಬಾಸ್.
ಏನೋ ಒಬ್ಬ ಕಿವುಡ್ ಇರ್ತಾನ, ಟೊಪ್ಪಿಗೆ ಹಾಕೊಂಡಿರ್ತಾನ.
ಹಾಂ ಬಾಸ್.
ಏನೋ ಒಬ್ಬ ಮೂಕ್ ಇರ್ತಾನ.
ಬಾಸ್ ಅವ್ರಿಗೆ ಕಣ್ಣೇ ಕಾಣಂಗಿಲ್ಲ, ಹೆಂಗೆ ಕಿವಿ ಕೇಳಂಗಿಲ್ಲ ಬಾಸ್, ಹೆಂಗೆ ಮಾಡ್ತಾರೆ ಅವ್ರ ಕೆಲಸ?
ಏ ಏ ಹಂಗ ತಿಳ್ಕೊಬೇಡ ಮತ್ತ. ಅವ್ರು ಅಂಡರ್ ಕವರ್ ಅದಾರ ಆಲ್ರೆಡಿ.
ಹಾಂ ಬಾಸ್. ಓಹೋ.
ಈಗ ಯಾವ್ದ್ರ ವರ್ಕ್ ಮ್ಯಾಗ ಇದ್ದಿರ್ಬೇಕು ಅವ್ರು.
ಹಾಂ ಬಾಸ್.
ಅವ್ರು ಕರೆ ಕರೆ ಕಿವುಡ ಕುಡ್ಡ ಇರಲ್ಲ, ಹಂಗ ಅವ್ರು ಕೆಲಸ ಮಾಡ್ತಾರಂಗ.
ಹಾಂ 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 ಹೌದು ಬಾಸ್, ಹೌದು ಬಾಸ್, ಹೌದು.
ಹಾ, ಅವ್ರ ಕೈಯಾಗ ಕೊಟ್ಟು ಡೀಲ್ ಮುಗಿಸ್ಕೊಂಡು ಫೋನ್ ಹಚ್ಚ ನನಗ.
Okay boss, okay boss, okay boss, ಮಾಡ್ತೀನಿ ಬಾಸ್.
ನೋಡಪ್ಪ, ಇಷ್ಟ ದಿನ ಎಲ್ಲಾ ನಂದು ಹೊಯ್ಕೋತ್ ಹೋಗ್ಯಾವ ಕೆಲಸ ಎಲ್ಲ ನೀನು ಕೊಟ್ಟಿದ್ದು. ಇದು ಒಂದು ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್ ಐತಿ. ಹೆಂಗಾರ ಮಾಡಿ ಡೀಲ್ ಡನ್ ಮಾಡು.
ಬಾಸ್, ನನ್ನ ಪ್ರಾಣ ಒತ್ತಿಟ್ಟು ಮಾಡ್ತೀನಿ ಬಾಸ್.
ಹಾ, ಏನ್ರಿ ಒತ್ತಡ ಪ್ರಾಣ ಇಡು, ಮತ್ ಮತ್ತೇನ್ರ ಇಡು, ಒಟ್ಟು ಮಾಡಿದ ಡೀಲ್.
ಓಕೆ ಬಾಸ್, ಪಕ್ಕ ಬಾಸ್.
ಏ ಓಕೆ ಅಂತ ಕುಂದ್ರಬೇಡ, ಹೋಗಲ್ಲಿ ಬಂದ ಹೋಗ.
ಎದ್ದೆ ಬಿಟ್ಟೆ ಬಾಸ್, ಎದ್ದೆ ಬಿಟ್ಟೆ ಬಾಸ್, ಎದ್ದೆ ಬಿಟ್ಟೆ ಬಾಸ್. ಯಾವ ಮಾರ್ರೆ ಇಲ್ಲಿ ಬರ್ತೀನಿ ಅಂತ ಹೇಳಿದೇನೆ, ಬಂದಿಲ್ಲ.
ಯಾವ?
ನಾನೇ ಒಲೆ ರೊಕ್ಕ ಪಟ್ಟು ನೀನೇನು ತಗೋ, ಇದು ಡೀಲ್ ಓಕೆ ಮಾಡು.
ಹಾಂ ನಾನೇ ಹೇಳಿರಿ. ಹಾಂ okay boss, okay boss, okay boss, okay boss.
ಏ ಮೂಕ, ನಾನು ರೆಸ್ಟಿಗೆ ಹೋಗಿ ಬರ್ತೀನಿ. ಆ ಕಿವುಡನ್ ಕರ್ಕೊಂಡು ನೀ ಇಲ್ಲೇ ಏನಂದ್ರೆ ಏನ್ ಹೇಳ್ತೀನಿ. ಹಾ ಹಾ, ಏನು ಕಿರಿಕಿರಿ ಮಾಡ್ಕೋಬೇಡ. ಆಯ್ತು ಬಾ, ಕಿವುಡ ಹೋಗಂಬಾ ಒಂದಕ್ಕ.
ನೀ ಹೋಗ್ಬಾ.
ಇವ ಯಾವ ಓ ಮಾರ ಒಯ್ದು. ಏ ನೀರಡ್ಕಲ್ಲ, ರೆಸ್ಟಿಗೆ ಹೋಗಂಬಾ, ಒಂದಕ್ಕೆ ಹೊಯ್ಯಾಕ ಹೋಗಂಬಾ.
ಕುಡ್ದೀನಿ, ಕುಡುವ ಹೋಗ್, ನೀ ಕುಡುವ.
ಆ ಬಾರ್ ಹೋ ಮಾರ, ಏನಿನ ಬಾಯ್.
ಏ, ನೀ ಕುಡುಬಾರು.
ಫೋನ್ ಯಾಕೆ ಹೊಡ್ಯಾಕ?
ಇಲ್ರಿ, ಅಡ್ರೆಸ್ ಕೇಳಾತ್ ಒಟ್ಟ ಹೇಳಲಾಗೇನ.
ಯಾಕೆ ಹೇಳಾಕತ್ತಿ ನೋಡ ಅಡ್ರೆಸ್.
ಹಾ ಏ ನಮ್ಮ ಮುಗು ಓಡಾಡ್ತಾರಲ್ಲ.
ಅವನೇ ಬಿಡತ್ರಿ, ಅವನೇ ಬಿಡತ್ರಿ.
ಕೇಳತ್ನಿ ಹೇಳವನ್ರಿ.
ಏ ನನಗೆ ಬೈತ ಅನ್ನೆ ಪಾಪ ನಿಮ್ಮ ಅಣ್ಣ, ಪಾಪ ನಿಮಗೆ ಮಾತು ಬರಲ್ರಿ, ಮೂಕದ.
ಏ ಸಾರಿ ಅಣ್ಣ, ಗೊತ್ತಾಗ್ಲಿಲ್ಲ, ಮೂಕದ ನಾನು ಗೊತ್ತಾಗ್ಲಿಲ್ರಿ ನನಗ.
ಬೈತ
ಎಲ್ಲಾದ್ರು ಮಾಡಿ ಕಾಣವಲ್ಲ ಅವರು.
ಮೂಕ ಒಂದ ಕೊಯ್ಯಕ್ ಹೋಗಿ ಬರ್ತುಳಗಿಂತ ದೊಡ್ಡ ಜಗಳ ತಗದೆಲ್ಲೋ ಏನು ಮರ ವಯಸ್ಸು. ಏ ನಿಮ್ಮ ಮೈನ್ ಕರ್ಕೊಂಡ್ ಬರ್ಲೇನು ಹೋಗಿ.
ಹಂದಿ ಸತ್ಯ ಸ್ಮೆಲ್ ಬರ್ತದ.
ಅಂತ ಜನ ಬಂದೈತ್ಲೆ, ಹಂದಿ ಮದ್ವೆ ಮಾಡ್ಕೋತಿ ನೀನು? ಏನಾಯ್ತು ಹಂದಿ ಮದ್ವೆ ಮಾಡ್ಕೋತಿ ಅಂತ?
ಆ
ನೀನು ಮದ್ವೆ ಮಾಡ್ಕೋತಿ?
ಮೂಕ
ಎಲ್ಲಾದ್ರು ಹೋ ಮರ ಇವರು. ನಮ್ಮ ಭಾಷೆ ಸುಳ್ಳು ಹೇಳಿದೆ ಮರ. ಹಾ ಇಲ್ಲಿದಾರ ನೋಡು. ಸಾಕು ಸರ್.
ಕಿರ್ಕಿರು ಅವರ ಬರೇ ಜಗಳ ಆಡ್ತಾನ.
ಏ ಮಗ, ಎಲ್ಲಿ ಹುಡುಗಾಡ್ಬೇಕು ನಿಮ್ಮನ್ನ?
ಯಾರು ಬಂದ್ರಪ್ಪ?
ಏ ಏನಾಯ್ತು ನೀನ?
ಏ ನಮ್ಮ ಬಾಸ್ ಡೀಲ್ ಕೊಟ್ಟ.
ಓನಿ.
ಏ ಗಪ್ಪ, ಯಾರು?
ನಮ್ಮ ಬಾಸ್ ಡೀಲ್ ಕೊಟ್ಟ ನೀವು.
ಹಂದಿ ಹೊಡೆಯವಲ್ಲ.
ಏನ್ರಿ ಏನ್ರಿ?
ನಮ್ಮ ಬಾಸ್ ಡೀಲ್ ಕೊಟ್ಟ ನಿಮಗ.
ಏ ಗಪ್ಪರ ಮಾತಾಡ್ತೀನಿ ಗಪ್ಪ. ಏನ್ರಿ?
ಹಂದಿ ಹೊಡೆಯಲ್ಲ.
ಏ ಗಪ್ಪ.
ಹಾ
ನಮ್ಮ ಬಾಸ್ ಡೀಲ್ ಕೊಟ್ಟ ನಿಮಗ.
ಡೀಲ್ ಕೊಟ್ಟರಿ? ಯಾವ ಬಾಸ್ ರೀ?
ಹಾ ತಗೋರಿ, ಇದು ಹೇಳ್ರಿ.
ಏನ್ರಿ ಇದು?
ತೋರಿ, ಒಂದ್ ಲಕ್ಷ ರೂಪಾಯಿ ತೋರಿ.
ಒಂದ್ ಲಕ್ಷ ನಮ್ಗೆ ಯಾಕ್ರಿ ಅಣ್ಣ?
ಇದು ರೊಕ್ಕ ಹೇಳ್ತೀನಿ.
ರೊಕ್ಕನೇ ಇರ್ತಕ್ರಿ ಅಣ್ಣ, ನಾವೇನ್ ಮಾಡಿ ಅಂತದು? ಯಾಕೆ ಕೊಡಕ್?
ಫೋಟೋ ಇಡ್ರಿ.
ಫೋಟೋ ಯಾರ್ದ್ರಿ ಇದು?
ಇವತ್ತು ಆಕ್ಟಿಂಗ್ ಮಾಡ್ತೀರಿ.
ಹಂದಿ ಹೊಡೆಯವಲ್ರಿ. ಏನ್?
ಏ ನನಗೆ ಗೊತ್ತಿಲ್ರಿ. ನಮ್ಮ ಬಾಸ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ನಿಮ್ಗೆ ಕೊಟ್ಟಿನ ನೋಡು. ಡೀಲ್ ಮುಗಿಸಿ ಬಟ್ನೆ ಅದನ್ನ.
ಓ ಯಾರ್ದಿಲ್ರಿ?
ಹಂದಿ ಹೊಡಕ್ ಇಷ್ಟು ಕೂದ್ಬೇಕಾ? ನಾ ಹಂದಿ ಗಿಂದಿ ಹೊಡೆಯಂಗಿಲ್ಲಪ್ಪ. ಹಂದಿ ಹೊಡಕ್ ಇಷ್ಟು ಕೊಡ ಕೊಟ್ರಂದ್ರ ಹಂಗ ಉಮರ್ ಹೋದ.
ಅಲ್ಲೋ, ಈ ಫೋಟೋ ಯಾರ್ದು ಹೇಳು? ಏ ಫೋಟೋ ಏನಂತ ನೋಡ ಮುಖ. ಏ ಕಿವಿಡ ಇದೇನ?
ಈ ಡೈಮಂಡ್ ಪುಡಿಯ ಕೊಟ್ರಿ ಉಮರ್ ನಮ್ಗ. ಈ ಡೈಮಂಡ್ ಗಿಮಂಡ್ ಬೇಡಪ್ಪ ನಮ್ಗ.
ಈಗ ಹಂದಿ ಹೊಡೆದ ಕಸಿ ವಜ್ರ ತಗೊಂಡು ಹುಡುಕಿ ಕೊಡ್ಬೇಕ ಅವ್ರಿಗೆ.
ಹಂದಿ ಹೊಡಂಗಿಲ್ಲ, ನೀವು ಹೊಡ್ರಿ, ಹಂದಿ ಹೊಡಂಗಿಲ್ಲ.
ಏ ಬಾ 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 ಬಾ. ಅಟ್ಯಾಕ್ ರೊಕ್ಕ ಕೊಟ್ರಿ ನಮಗ?
ಈ ಹಂದಿ ಹೊಡಕ್ ಇಷ್ಟು ರೊಕ್ಕ ಅಲ್ಲೇ ದೋಸ್ತ. ನಾ ಹಂದಿ ಗಿಂದಿ ಹೊಡಂಗಿಲ್ಲಪ್ಪ ನಾ.
ಆ,
ನೀವ್ ಹೊಡ್ರಿ, ನಾ ಸುಮ್ ನಿಂದಿರ್ತೀನಿ. ನಿಮ್ಗೆಲ್ಲ ತೋರಿಸ್ತೀನಿ, ಅದು ಅಲ್ಲೇ ಐತಿ ಇಲ್ಲ ಐತಿ, ನೀವು ಹೊಡ್ರಿ.
ಹಂದಿ ಹೊಡ್ಯಾಕ ಹೆಂಗ ರೊಕ್ಕ ಕೊಡ್ತಾರ ದೋಸ್ತ?
ಡೌಟ್. ಆ ಡೈಮಂಡ್ ಹಂದಿ ಹೋಗಿರ್ಬೋದು ಅನ್ಸತ್ತ ನನಗ.
ಚಾಕ್ಲೇಟ್ ಬಿದ್ದೈತಲ್ಲ, ಯಾವ್ದು ಇದು? ಹಾ, ಇಲ್ಲೇ ಕೂತಾರಲ್ಲ.
ಆಯ್ತಪ್ಪ.
ಅಣ್ಣ, ಇದು ನಿಮ್ದೇ?
ಏನು ನಮ್ದು
ಚಾಕ್ಲೇಟು?
ಎಲ್ಲದು ಚಾಕ್ಲೇಟ್?
ಇಲ್ಲ.
ಏ ಅಪ್ಪಿ, ಚಾಕ್ಲೇಟ್ ಯಾರ್ದಾದ್ರೇನು ತಿನ್ನು.
ನಮ್ಮ ಮನ್ಯಾಗ ಮಂದಿ ಕೊಟ್ಟಿದ್ ಚಾಕ್ಲೇಟ್ ತಿನ್ಬೇಡ ಅಂದ.
ಹೌದಾ, ಆಯ್ತು ತಗೋಪ್ಪ, ನಾವೇ ತಿಂತೇವೆ ಹೋಗು. ಇದೇ ಅಂತ ಚಾಕ್ಲೇಟ್ ರೌಂಡ್ ರೌಂಡ್ ಸರಿ ಕಡೆ ಯಾವ್ದಾದ್ರೆ. ಏ ಹಾ ಏ ಬಿಡು ಆಮೇಲೆ ಹುಡುಗ ಚಾಕ್ಲೇಟ್ ಕೊಟ್ಟು ಬಿಡು. ಯಾಕೆ ಏ ಬಿಡು. ಏಯ್ ಸರಿ ಆಮೇಲೆ ನಾನು ನಿನಗೂ ಸ್ವಲ್ಪ ಕೊಡ್ತೀನಿ, ಯಾಕೆ ಚಿಂತೆ ಮಾಡ್ತಿ? ಕೊಡ್ತೀನಿ ಬಿಡು ಮಾರ.
ಏ ಇವ ಏನ್ ಮಾಡ್ತೀನಿ? ಎಲ್ಲಿ ಹಾಕೋತೀನಿ ಮರ? ಇವಾಗ ಕಣ್ಣು ಕಾಣಂಗಿಲ್ಲ, ಏನು ಮಾಡಂಗಿಲ್ಲ ಇವಾಗ.
ಅರೇ ಅದು ಹೇಳ್ಬೇಕಲ್ಲ ಮೂಕೆ. ಏ ಕೊಯ್ ಕೊಯ್ ಅಂತಿ. ಹ್ಞೂ, ಚಾಕ್ಲೇಟ್ ಮಾಡ್ಕೆ ಅದು ತಿಂತೀವಿ. ತೋ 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 ಚೀ
ನಿಮ್ಗೆ ಹೇಳಕ್ ಬರ್ರಿ, ಏನ್ ನನ್ ಕಡೆ ಬರ್ರಿ ನನಗೆ
ತೋ ತೋ ತೋ
ಬಡ ಹೊಯ್ಕೊನಿ. ಏನ್ ಹೊಯ್ಕೋತಿ ಅವನಿಗೆ ಗೊತ್ತು ನೀ ಹತ್ರ.
ಏನು ಬತ್ತಪ್ಪ ನಮ್ಗೆ ಹೋಗುದು. ಹೇಗಪ್ಪ ಮತ್ ನನಗೂ ಸ್ವಲ್ಪ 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 ಕೊಡತ್ತ. ಏನಿನ ಇದು ಅದನ್ನ ತಿಂತಾರೆ ಯಾರ? ಅದಪ್ಪ ಏನಪ್ಪ ನಿಮ್ಮ ಹಾ ಏನ ಏನಂತ
ಏನ್ ತಿಂತೀರಿ? ಏನ್ ತಿಂತೀರಿ?
ತೋ ಹೇಳ್ತಿತ್ತಿ ಅದತ್ತ ನೋಡಿ. ಏನ್ ಚಲೋ ಗಟ್ಬಿದ್ನಪ್ಪ.
ಏನ್ ಬೇಕು ಹಣ್ಣು?
ಬ್ಯಾಡ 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 ಬ್ಯಾಡ, ನೀನೇ ತಿನ್ ನೀನೇ ತಿನ್, ಬ್ಯಾಡ ಬ್ಯಾಡ ನೀನೇ ತಿನ್ ತಿನ್ ನೀನೇ ತಿನ್.
ಸುಮ್ ಮುಂದ್ರಿ ಬಿಡ್ರಿ, ಅದೇನೋ ನಾಷ್ಟ ಮಾಡ್ಬತ್ತ, ಸುಮ್ ಮುಂದ್ರಿ. ಹ್ಮ್
ಅದು ಬಿಡು ಮೋಕೆ, ಹ್ಯಾಂಗ ಮಾಡೋದು ಇಟ್ಟು ರೊಕ್ಕ? ಹಾ, ನಿಮ್ಮ ಅವ್ವ ಕೊಡ್ತಿ? ಹಾ, ನಿಮ್ಮ ಆಯಿ ಕೊಡ್ತಿ?
ಮುಗ ಹಾಕೋತಿ?
ರೊಕ್ಕ ರೊಕ್ಕ ಹಂಗ ಮುಖ ಒತ್ಕೋತಿ ಸ್ವಲ್ಪ ಗೊತ್ತಾಕದಿಲ್ಲ.
ಅವ್ ರೊಕ್ಕ ಬಾಳ ದಪ್ಪ ಅದಾವು.
ಏ ಹೇ ಬಿಡ
ಬೇಡ ಬೇಡ ಬೇಡ, ನೀ ಸುಮ್ ಕುಂದ್ರಿ. ನಾ ಏನ ಮಾಡ್ತೀನಿ, ನಾ ಏನ ಮಾಡ್ತೀನಿ, ಬೇಡ ನೀ ಏನ ಬೇಡ.
ಮಾಡೋದಪ್ಪ ರೊಕ್ಕ ತಗೋ.
ಆ ದೋಸ್ತ್ರ, ನಾ ಎಲ್ಲ ಹುಚ್ಚೋದ್ ಬರ್ತೀನಿ.
ಹಾ ಹಾ ಹಾ
ಹ್ಮ್ ಬಾ.
ಹಾ ಹುಚ್ಚು ಯಾಕ
A few moments later.
ಎಲ್ಲಿ ಹೋದ್ರು ಮಾರ?
ಏ ನನ್ ರೊಕ್ಕ ಕೊಡ್ತೀಯಲ್ಲ ನೀನು?
ಯಾವಪ್ಪ ಇವ?
ಒಂದು ಕೊಟ್ಟ ಮಗನ ಹಲ್ಲೆ ಮುರ್ತೇನೆ ನೀನು.
ಯಾರು?
ಗುದ್ದಿರ್ ಕಲಸ ಅಕ್ಕಿ.
ಏ ಯಾವಲೇ ಎಲ್ಲಿದಿಲ್ಲ?
ಏ ಹಿಂದ್ ನೋಡ್ ಮಾತಾಡ.
ಏ ನಿಮ್ಮ ಅಪ್ಪ ಕೊಟ್ಟಿದ್ದ ಬಾಳ್ರೆ ನೋಡ್ತೀನಿ ನಾನು.
ಅಲೆ ಹಿಂದ್ ನೋಡು ಅಲೆ.
ಏ ಹಿಂದೆ ಅಲ್ಲೇ ಏ ಎಲ್ಲದಲ್ಲೇ ಎಲ್ಲದಿ ಎಲ್ಲಿ ನೋಡತ್ತೀನಿ ಅಲ್ಲೇ ಹೇಳ.
ಮಗನ ಒಂದ್ ಗುದ್ದಿ ಕಲಸ ಅಕ್ಕಿ. ಇಲ್ಲಿ ನೋಡು ಅಲೆ, ಇಲ್ಲಿ ಒಂದ್ ಗುದ್ದಿ ಕಲಸಕ್ಕ ಸೀದಾ ಹೇಳಕತ್ತೀನಿ, ರೊಕ್ಕ ಕೊಟ್ಬಿಡು ನಾನು.
ಏ ನಿಂದ ರೊಕ್ಕ ತಗೋದಿಲ್ಲ? ಏ ಗೊತ್ತಿಲ್ಲ ನನಗೆ.
ಏ ನನ್ ರೊಕ್ಕ ಕೊಟ್ಟು ಮಾತಾಡಲ್ಲ.
ಏ ಕೊಡ್ದಾಗ ಏನ್ ಮಾಡ್ತೀನಿ ಮಾಡ್ಕೊಲೆ.
ಅಲ್ಲೇ ನೋಡ್ ಮಾತಾಡ್ತಿ, ಇಲ್ಲಿ ನೋಡ್ ಮಾತಾಡ.
ಏ ನಾನು ನಿನ್ನ ನೋಡಿ ಮಾತಾಡಕತ್ತೀನಿ, ಮಾತಾಡೋಲ್ಲ.
ಈಗ ಹೇಳಕತ್ತೀನಿ ಗುದ್ದಿರ್ ಕಲಸ ಅಕ್ಕಿ
ಎಲ್ಲದೀನಿ? ಏ ಗುದ್ರೆ ಬಾಯ್ ಆಗಿದ್ದೀನಿ ಗುದ್ರೆ. ಏ ಗುದ್ ಗುದ್ರೆ ಗುದ್ ಗುದ್ರೆ ಎತ್ತ ತಾಕತ್ ನೋಡ್ತೀನಿ.
ಚಲೋ ಅಲ್ಲ, ಅಲ್ಲೇ ಮುರಿತೇನೆ ನೀನು.
ಆಯ್ತು ಮುರಿ ಗುದ್ದು. ಅದೇ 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 ಏನ್ ಪೆಟ್ಟೆ ಹತ್ತಾಕತ್ತಿಲ್ಲ?
ಅಲ್ಲೇ.
ಎಲ್ಲದೀವೋ? ಏ ನಿನ್ ರೊಕ್ಕ ಯಾವ ತಗೊಂದಿನೋ ನಾನು?
ಏ ನನ್ ರೊಕ್ಕ ಕೊಟ್ಟು ಮಾತಾಡಲ್ಲ. ಇಲ್ಲಿ ನೋಡು ಅಲ್ಲೇ, ಅಲ್ಲೇ ನೋಡ್ತೀಯ.
ಎಲ್ಲದೀವೋ?
ಇಲ್ಲಿ ಇಲ್ಲಿ ಇಲ್ಲಿ
ಎಲ್ಲಿ ಎಲ್ಲಿ ಎಲ್ಲಿ
ಇಲ್ಲಿ ನೋಡು, ಇಲ್ಲಿ ನೋಡಿ
ಈ ಯಾವ್ದೋ ಅರಿಬಿ ಹತ್ತಾಕತ್ತದ ಕೈಗೆ. ಎಲ್ಲಿ ಕಾಣಿಸೋಲ್ಲಪ್ಪ ನನಗ.
ಮಗನೇ ಗುದ್ದಾಕತ್ತೀನಿ ನಿನಗೆ.
ಎಲ್ಲಿ ಕೂತಾಕತಿ? ಹಾ ಏ
ಯಾಕೆ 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 ಜಗಳ ಆಡತ್ತೀರಿ?
ಏ ರೊಕ್ಕ ತಗೊಂಡ್ರಿ ಕೊಡಲ್ಲ ನಾನು.
ಏ ರೊಕ್ಕ ಕೊಡ್ಬೇಕಾ ನಿಮ್ಗ?
ಬುದ್ಧಿ ಕಲಸ ಮಾಡ್ತೀನಿ.
ಏ ಕೊಡ್ತೀನಿ ನಾನೇ. ನಾ ನಮಗ ಹಂದಿ ಹೊಡ್ಯಾಕ ರೊಕ್ಕ ಕೊಟ್ಟಾರ, ನೀವು ರೊಕ್ಕ ಕೊಡ್ಬೇಕಾ ನಾವು?
ಏ ಮರ ನನ್ ರೊಕ್ಕ ತಗೊಂಡ.
ಏ ನಾ ಯಾಕೆ ಕೊಡ್ಬೇಕು ನಿನಗೆ ರೊಕ್ಕ?
ಏಯ್ಯ
ಲೋ ಅದೇ ನೀ ಅಲ್ಲಿ
ಏ ಏ
ತಡಿ ದೋಸ್ತ, ನಮಗ ಹಂದಿ ಹೊಡ್ಯಾಕ ರೊಕ್ಕ ಕೊಡೋರು. ನೀನು ಬರ್ತೀರ ಹಂದಿ ಹೊಡ್ಯಾಕ?
ಹಂದಿ ಹೊಡಕ ಹಾ ಬರ್ತೀನಿ ರೀ.
ಹಾ ನಿನ್ನ ಕೈನೇ ಇಲ್ಲ, ನೀ ಏನ್ ಮಾಡ್ತಿ? ಬಂದು ಬ್ಯಾಡ, ನೀವು ಹೋಗು.
ಕೈ ಇಲ್ಲ ಇವನಿಗೆ.
ಹಾ ಕೈ ಇಲ್ಲ.
ದೋಸ್ತ, ಅದ್ರ ನೋಟ ಎಷ್ಟು ನೋಟ್ ಅದ ಇವು?
ಹಾ
ತಮ್ಮ ತಮ್ಮಲ್ಲಿ ಎರಡ್ ಸಾವಿರ ಐದುನೂರು ಅದಾವಲ್ಲ?
ಎರಡ್ ಸಾವಿರ ಐದ್ನೂರ. ಹಾ
ಏ ಎಟ್ ಕೊಡ್ಬೇಕಲ್ಲ ನಿಂಗೆ?
ಏ ನಂಗೆ ಒಂದ್ ಸಾವಿರ ರೂಪಾಯಿ ಕೊಡ್ದಿತ್ತಿಲ್ಲ, ಕೊಡು ಮೊದಲ.
ಸಾವಿರ ನಿನಗೆ.
ನೀವು
ಹೇಳಿ ತಗೋರಿ.
ದೋಸ್ತ, ನೀನ್ ಹೆಂಗ್ ಗೊತ್ತಾಗುತ್ತೋ ಎರಡು ನೋಟ?
ಅಲ್ಲೋ ಕಣ್ಣಿಲ್ಲ ಗೊತ್ತದ ಎಟ್ಟದೇವು?
ನಿನ್ ಕಣ್ಣೇ ಇಲ್ಲ.
ಅವೇ ಆಡ್ರಿ ಕೊಡು.
ಏ ಯಾರು ಐದೈದ್ನೂರು.
ಇಲ್ಲಿ
ಅಯ್ಯೋ ಹಿಡಿ, ಏ
ಹಾ.
ಇಲ್ಲಿ
ಕೈ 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 ಹಿಡಿ, ಕೈ ಹಿಡಿ. ಕಿಶದಾಗ ಕೈ ಇಲ್ಲ ನಿಂದು. ಹೋಗ್ ಹೋಗ್ ನಡಿ. ತಗೋ ದೋಸ್ತ ತೋ. ಅವ್ ಎಲ್ಲಿಂದ ಬರ್ತಾರೋ ಮರೆ ಒಯ್ದು. ಕೈ ಇಲ್ಲ ಅಂತ ನಿಗಡಾಕತ್ತಾರ, ಕೈಗೆ ಇದ್ರ ಹೊಡೆದೇ ಬಿಡ್ತೀನಿ ನನಗ ಅವ. ಎಂತಂತಾರ ಬರ್ತಾರೋ ಮರೆ. ಅಲ್ಲ, ನಾ ಯಾವಾಗ ರೊಕ್ಕ ತಗೊಂಡಿದ್ದೆ ಅವನ ಕಡೆ? ಅವನು ಕಿರಿಕಿರಾಕ ಹೋಲ್ ಬಿಡು. ಮುಖ್ಯ, ಏ ಮುಖ್ಯ, ಇಲ್ಲಿ ಇಲ್ಲಿ ಬಾಯ್, ಇಲ್ಲ ಕಿವುಡ್ನ ಕಡೆ ಸರ್ಸು. ಬಾಯ್ ಬಾಯ್. ನೋಡಿಲಿ, ಈ ಪಾಪದ ರೊಕ್ಕ ನಮ್ಗೆ ಬೇಡ. ಹಾ, ಏನು ಹೇಳ್ತೀನಿ, ಯಾರಿಗಾರ ಅನಾಥರಿಗೆ ಇಲ್ಲ ಅನಾಥ ಆಶ್ರಮ ಕೊಟ್ಟು ಬಿಡುನು. ಏನ್ ಹೇಳ್ತೀನಿ, ಸುಮ್ಮನೆ ಅದು ರೊಕ್ಕ, ಹಾ ರೊಕ್ಕ ತಗೊಂಡ್ ನಮ್ಗೆ ಪಾಪ ಅನ್ಬೋದು ಬೇಡ. ಮೊದ್ಲೇ ದೇವ್ರ ನಮ್ದೆಲ್ಲ ಕಿತ್ಕೊಂಡನ. ಹಾ ಹಾ ಅದಕ್ಕೆ ಏನೇ ಬಿಡು, ನಾವು ಅವೆಲ್ಲ ಒಯ್ದು ಕೊಟ್ಟು ಬಿಡುನು. ಆಕಿ ಹುಡುಗ ಅಂತ ಹೇಳಿದ್ರು ಅರ್ಥ ಆಗೋದಿಲ್ಲ. ಹಾ, ಅವನ್ನ ಕೈ ಹಿಡಿ ಕರ್ಕೊಂಡು ನೋಡಿ. ಆ ಫೋಟೋ ಎಲ್ಲದ? ಹಾ ಫೋಟೋ ಇಲ್ಲ, ಹಾಳೇನು ಫೋಟೋ ಇದು ಏನ್ ಕಾಣಲ್ಲ ನನಗ. ಬಾ, ಅವ್ನ ಕೈ ಹಿಡಿ, ಆ ರೊಕ್ಕ ಹಿಡ್ಕೊ, ರೊಕ್ಕ ರೊಕ್ಕ ಹಿಡ್ಕೊ, ಹಿಡ್ಕೊರ್ಕೊಂಬ. ಕೈ ಕೈ ನಡಿ ಬಾ, ಮುಂದೆ ಬಾ, ಮುಂದೆ ಬಾ, ನನಗೇನು ಕಾಣಿಸಲ್ಲ.
ನಮ್ಮ ಬಾಸ್ ಫೋನ್ ಚೆನ್ನಪ್ಪ ಅಂದ್ರೆ ಏನೈತಿ, ಗಿಫ್ಟ್ ಕೊಡಂಕ ಅಂತಾನೇನೋ.
ಹಲೋ.
Hello boss.
ಹಾ, ಫೋಟೋ ಕೊಟ್ಟಿ?
ಹಾಂ ಬಾಸ್, ಕೊಟ್ಟು ಬಂದೀನಿ ಬಾಸ್.
ರೊಕ್ಕ?
ಹಾಂ ಬಾಸ್, ಎಲ್ಲ ರೊಕ್ಕ ಫೋಟೋ ಎಲ್ಲ ಕೊಟ್ಟು ಬಂದೀನಿ ಬಾಸ್.
ಮತ್ತ ಅವ್ರು ಕೊಟ್ಟಿಲ್ಲ ಅನ್ನತ್ತಾರಲ್ಲ.
ಏ ಬಾಸ್, ಕೊಟ್ಟು ಬಂದೀನಿ ಬಾಸ್.
ನಿನಗ್ ನಾ ಏನಂತ ಹೇಳಿದೆ? ಆ ಕೊಡೋಣ ಫೋನ್ ಹತ್ತ ಹೇಳಿದೆ ಅಲ್ಲ?
ಬಾಸ್ ಸ್ವಲ್ಪ ನೆನಪು ಹಾರಿಬಿಟ್ಟೆ ಬಾಸ್.
ಯಾರಿಗ್ ಕೊಟ್ಟು? ಅವ್ರಿದ್ರೆ ಕೊಟ್ಟಿಲ್ಲ ಅನ್ನತ್ತಾರ. ಅವ್ನ್ ರೊಕ್ಕ ಫೋಟೋ ಇರಕ್ ಫೋಟೋ ಒಂದೇ ಇತ್ತು. ಅವ್ನ್ ಏನು ಒಂದ್ ಹೇಳಿದ ಕೆಲ್ಸ ನೆಟ್ಟೆ ಮಾಡಂಗಿಲ್ಲ ಅವ್ನ್. ನಮ್ ನೆಟ್ಲಿ ನಾವ್ ಹೊಡ್ಕೋಬೇಕು ನಿನಗ್ ಕೆಲ್ಸ ಹೇಳಿದ್.
ಇಲ್ಲ ಬಾಸ್, ನೀವು ನೀವು ಹೇಳಿದ್ರೆ ಅವ್ರಿಗೆ ಕೊಟ್ಟಿನಿ ಬಾಸ್.
ಹೇಗಂತ ಅವ್ರಿಗೆ ಕೊಡ್ತೀನಿ? ನಿನ್ ರೊಕ್ಕ ನಿನ್ಗೆ ಯಾಕೋ ನಿನ್ ಮ್ಯಾಗ ಡೌಟ್ ಐತಿ. ನೀನೇ ಏನೋ ತಗೊಂಡಾಗದಿ. ನಿನ್ ಮುಕ್ಕಳೆ ಬಂದಕ್ಕೆ ಡಾಮನಿಸ್ತೀನಿ ಮಗನ.
ನಮ್ಮ ಬಾಸ್ ಇಲ್ಲಿದ್ರೆ ಗ್ಯಾರಂಟಿ ಡಮ್ಮ ಅನಿಸ್ತಾನ, ಇಳಿದು ಬಿಡ್ತೀನಿ ಇಲ್ಲಿಂದ.